ಈ ಒಂದು ಸುಂದರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಮಾನ್ಯ ಶಾಸಕರು harihar ವಿಧಾನಸಭಾ ಕ್ಷೇತ್ರ Shri B P Harish sir ಅವರೇ, ಹಾಗೂ ರಾಷ್ಟ್ರೀಯ ಮತ್ತು ನಾಡ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರು ಆಗಿರ್ತಕ್ಕಂಥ Shri K M Gurubasavaraj sir ಅವರೇ, ಹಾಗೂ harihar ತಾಲೂಕಿನ Kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಎಂ ಮಂಜುನಾಥಯ್ಯ ಸರ್ ಅವರೇ, ಹಾಗೂ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಮುದ್ದು ಮಕ್ಕಳೇ ಹಾಗೂ ಎಲ್ಲ ಸಂಘದ ಪದಾಧಿಕಾರಿಗಳೇ, ಕನ್ನಡವೆಂದರೆ ಕಲಿತವರಿಗೆ ಅಮೃತ, ನೆನೆದವರಿಗೆ ನೆರಳು, ಅಂಧರಿಗೆ ದಾರಿದೀಪ, ಹಾಗಾಗಿ ಅಪ್ಪಿಕೋ ನೀ ಕನ್ನಡವ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಮೊದಲಿಗೆ ಎಪ್ಪತ್ತನೇ Kannada ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಪ್ರತಿ ವರ್ಷ ನವೆಂಬರ್ ಒಂದು ಏನು Kannada ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವವನ್ನು ನಾವೆಲ್ಲರೂ ಕೂಡ ಬಹಳ ಸಡಗರ ಸಂಭ್ರಮದಿಂದ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ದಕ್ಷಿಣ ಭಾರತದ ಎಲ್ಲ Kannada ಭಾಷೆಯನ್ನು ಮಾತನಾಡ್ತಕ್ಕಂತಹ ಎಲ್ಲ ಪ್ರದೇಶಗಳನ್ನು ವಿಲೀನಗೊಳಿಸಿ ಒಂದು ರಾಜ್ಯವನ್ನಾಗಿ ಘೋಷಣೆ ಮಾಡಿದಂತಹ ಈ ದಿನ ನಿಜಕ್ಕೂ ಒಂದು ಸುದಿನ ಅಂತೇಳಿ ಇದನ್ನ ಎಲ್ಲ ನಮ್ಮ ಕನ್ನಡಿಗರು ಸೇರಿಬಿಟ್ಟು ಇದನ್ನ ಇವತ್ತು ನಾಡ ಹಬ್ಬವನ್ನಾಗಿ ನಾವೆಲ್ಲರೂ ಕೂಡ ಇವತ್ತು ಇದನ್ನ ಆಚರಣೆ ಮಾಡ್ತಾ ಇದ್ದೀವಿ ಅಂತೇಳಿ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ಬಂದ ನಂತರ ಏನು ಕನ್ನಡವನ್ನು ಮಾತನಾಡ್ತಕ್ಕಂತಹ ಹಲವಾರು ಜನರು ಬೇರೆ ಬೇರೆ ಕಡೆ ಬೇರೆ ಬೇರೆ ಪ್ರಾಂತಗಳಲ್ಲಿ ಏನು ಚದರಿ ಹೋಗಿದ್ರು. ಹಾಗಾಗಿ ಆ ಎಲ್ಲರನ್ನ ಕೂಡ ಒಂದುಗೂಡಿಸಿ ಒಂದು ಹೊಸ ರಾಜ್ಯವನ್ನ ಕಟ್ಟಬೇಕು ಅಂತಕ್ಕಂತಹ ಹಿನ್ನೆಲೆಯಲ್ಲಿ ಮೊಟ್ಟ ಮೊದಲಿಗೆ ಕರ್ನಾಟಕದ ಏಕೀಕರಣ ಚಳವಳಿಯನ್ನ ಪ್ರಾರಂಭ ಮಾಡಿದ್ದು ಆಲೂರು ವೆಂಕಟರಾಯರು ಅಂತೇಳಿ. ಆ ಆಲೂರು ವೆಂಕಟರಾಯರ ಜೊತೆಗೆ ಮತ್ತಿನ್ನಿತರ ಸಾಹಿತಿಗಳು ಸಹಿತ ಅವರಿಗೆ ಕೈ ಜೋಡಿಸ್ತಾ ಹೋಗ್ತಾರೆ. ಅದರಲ್ಲಿ ಉಯಿಲಗೋಳು ನಾರಾಯಣರಾವ್ರವರು, ಆನಾಕ್ರು, ಮತ್ತೆ ಮಾಸ್ತಿ, ಬೇಂದ್ರೆ, ಕುವೆಂಪು, ಹಲವಾರು ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿಬಿಟ್ಟು ಅವರ ಹೋರಾಟದ ಪ್ರತಿಫಲವಾಗಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ನಮ್ಮ ವಿಶಾಲವಾಗಿರ್ತಕ್ಕಂಥ ಒಂದು ರಾಜ್ಯ ಉದಯ ಆಗ್ತದೆ. ಆ ಉದಯವಾದಂಥ ರಾಜ್ಯಕ್ಕೆ ಮೈಸೂರು ರಾಜ್ಯ ಅಂತೇಳಿ ಅದಕ್ಕೆ ಹೆಸರನ್ನ ಕೊಡ್ತಾರೆ ಅಂತಕ್ಕಂಥದ್ದು. ಹೀಗೆ ಕನ್ನಡಿಗರನ್ನೆಲ್ಲರನ್ನ ಕೂಡ ಒಂದುಗೂಡಿಸಿದ ತಕ್ಷಣನೇ ಸಮಸ್ಯೆ ಬಗೆಹರಿಲಿಲ್ಲ, ನಿಜವಾದ ಚಳವಳಿ, ನಿಜವಾದ ಸಮಸ್ಯೆ ಉಟ್ಕೊಂಡಿದ್ದೆ ಅಂದಿನಿಂದ ಅಂತೇಳಿ. ಯಾಕೆ ಅಂತೇಳಿದ್ರೆ ಅಲ್ಲಿ ಆಡಳಿತ ಭಾಷೆಯಾಗಿ Kannada ಇರಲಿಲ್ಲ, ಕನ್ನಡದಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಥಾನಮಾನಗಳಿರಲಿಲ್ಲ. ಇದನ್ನ ಮನಗಂಡಿರ್ತಕ್ಕಂಥ ನಮ್ಮ ಎಲ್ಲ ಸಾಹಿತಿಗಳು, ಸಂಘ ಸಂಸ್ಥೆಗಳು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟವನ್ನ ನಡೆಸಿ ಆ ಹಿನ್ನೆಲೆಯಲ್ಲಿ ನಮ್ಮ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಆದ್ಯತೆಯನ್ನು ನೀಡಬೇಕು ಅಂತಕ್ಕಂಥ ಹೋರಾಟವನ್ನ ಮಾಡ್ತಾರೆ. ಇದಾದ ಮೇಲೆ ಮತ್ತೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಕೇಂದ್ರ ಸರ್ಕಾರ ಕನ್ನಡ ಚಾನಲ್ ರಹಿತವಾಗಿರ್ತಕ್ಕಂಥ ದೂರದರ್ಶನಕ್ಕೆ ಅನುಮತಿಯನ್ನು ನೀಡ್ತದೆ. ಆವಾಗ ಇದನ್ನ ಮನಗಂಡಿರ್ತಕ್ಕಂಥ ನಮ್ಮ ಎಲ್ಲ ಸಾಹಿತಿಗಳು, ಸಂಘ ಸಂಸ್ಥೆಗಳು ಒಟ್ಟಾಗಿ ಕೇಂದ್ರ ಸರ್ಕಾರದ ಮಲಧೋರಣೆಯ ವಿರುದ್ಧ ಹೋರಾಟವನ್ನು ನಡೆಸಿ ದೂರದರ್ಶನದಲ್ಲಿ ಕನ್ನಡ ಚಾನಲನ್ನು ಪ್ರಸಾರ ಮಾಡುವಂತೆ ಯಶಸ್ವಿ ಕೂಡ ಆಗ್ತಾರೆ ಅಂತಕ್ಕಂಥದ್ದು. ಇದಾದ್ಮೇಲೆ ಮತ್ತೊಂದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಒಂದು ಘಟನೆ ನಡೀತದೆ. ತಮಿಳಿನ ತಮಿಳಿನಲ್ಲಿ ಒಂದು ಕಾಂಚಿ ತಲೈವಾನ್ ಅಂತಕ್ಕಂಥ ಒಂದು ಸಿನಿಮಾ ಬಿಡುಗಡೆ ಆಗ್ತದೆ. ಆ ಕಾಂಚಿ ತಲೈವಾನ್ ಸಿನಿಮಾದಲ್ಲಿ ತಮಿಳುನಾಡಿನ ರಾಜನೊಬ್ಬ ನಮ್ಮ ಕರ್ನಾಟಕದ ಮೇಲೆ ದಾಳಿ ಮಾಡಿ ಯುದ್ಧ ಮಾಡಿ ನಮ್ಮ ಕನ್ನಡದ ಪ್ರಸಿದ್ಧ ದೊರೆಯಾಗಿರ್ತಕ್ಕಂಥ ಇಮ್ಮಡಿ ಪುಲಕೇಶಿಯನ್ನ ಸೋಲಿಸಿ ಅವನ ಧ್ವಜವನ್ನ ತುಳಿಯುವಂತಹ ದೃಶ್ಯವನ್ನ ಚಿತ್ರೀಕರಣ ಮಾಡಲಾಗಿತ್ತು ಅದರಲ್ಲಿ. ಇದನ್ನ ಮನಗಂಡಂಥ ನಮ್ಮ ಸಂಘ ಸಂಸ್ಥೆಗಳು, ಸಾಹಿತಿಗಳು ಎಲ್ಲರೂ ಕೂಡ ಇದರ ವಿರುದ್ಧ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನ ಮಾಡಿ ಆ ಸಿನಿಮಾದಲ್ಲಿ ಚಿತ್ರಿತವಾಗಿರ್ತಕ್ಕಂಥ ನಮ್ಮ ಕನ್ನಡಕ್ಕೆ ಆಗಿರ್ತಕ್ಕಂಥ ಅವಮಾನ ಅದು ಅಂತೇಳಿ ಆ ದೃಶ್ಯಕ್ಕೆ ಕತ್ತರಿಯನ್ನು ಹಾಕಬೇಕು, ಆ ದೃಶ್ಯವನ್ನ ತೆಗೆದು ಹಾಕಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಹೋರಾಟವನ್ನ ಮಾಡಿ ಆ ಸಿನಿಮಾದಲ್ಲಿ ಆ ದೃಶ್ಯವನ್ನ ತೆಗೆಸಿ ಹಾಕ್ಲಿಕ್ಕೂ ಕೂಡ ಹೋರಾಟವನ್ನ ಮಾಡ್ತಾರೆ ಅಂತೇಳಿ. ಹೀಗೆ ಹಲವಾರು ಹೋರಾಟಗಳು ಏಕೀಕರಣ ಆದ ನಂತರ ಕೂಡ ನಡೀತಾನೆ ಹೋದ್ವು ಅಂತೇಳಿ. ಮತ್ತೆ ಇಷ್ಟೇ ಅಲ್ಲದೆ ಅಲ್ಲಲ್ಲಿ ನಮ್ಮ ರಾಜ್ಯದಲ್ಲಿ ಒಂದು ತರ್ಕವಾದಗಳು ಉಟ್ಕೊಂಡು ಏನಂದ್ರೆ ಏಕೀಕರಣ ಆಗಿರ್ತಕ್ಕಂಥ ಈ ಒಂದು ರಾಜ್ಯಕ್ಕೆ ಏನು ಮೈಸೂರು ರಾಜ್ಯ ಅಂತ ಇದೆ ಅದರ ಹೆಸರು ಬದಲಾಗಬೇಕು ಅಂತಕ್ಕಂಥದ್ದು. ಎಲ್ಲರೂ ಕೂಡ ಅಲ್ಲಲ್ಲಿ ಗದ್ದಲಗಳು ಪ್ರಾರಂಭ ಆದಾಗ ಇದನ್ನ ಮನಗಂಡಿರ್ತಕ್ಕಂತಹ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಆಗಿನ ಮೈಸೂರಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ದೇವರಾಜ್ ಅರಸರವರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಏನು ಮೈಸೂರು ರಾಜ್ಯ ಅಂತ ಇತ್ತು ಅದನ್ನ ಹೆಸರನ್ನ ಬದಲಾಯಿಸಿ ಕರ್ನಾಟಕ ಅಂತೇಳಿ ಮರುನಾಮಕರಣ ಮಾಡ್ತಾರೆ ಅಂತಕ್ಕಂಥದ್ದು. ಆಗ ಆಡಳಿತ ಭಾಷೆಯಾಗಿ ಕನ್ನಡ, ಕರ್ನಾಟಕ ಅನ್ನುವಂತಹ ಹೆಸರಿನಿಂದ ಈ ರಾಜ್ಯ ಉದಯ ಆಗ್ತಾ ಹೋಯ್ತು ಅಂತೇಳಿ. ನೋಡಿ, ನಮ್ಮ ಕನ್ನಡ ಭಾಷೆ ನಿಜಕ್ಕೂ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಭಾಷೆ. ಏನು ನಮ್ಮ ಕನ್ನಡ ಲಿಪಿ ಅಂತಕ್ಕಂಥದ್ದೇನಿದೆ ಇದು ಬ್ರಾಹ್ಮಿ ಲಿಪಿಯಿಂದ ಬಂದಂಥ ಅಂತೇಳಿ. ಅಂದ್ರೆ ವಕ್ರ ರೇಖೆಯ ಮೂಲಕ ಮುದ್ದಾದಂಥ ಅಕ್ಷರಗಳು ಹುಟ್ಟಿಕೊಂಡಂತಹ ಒಂದು ಲಿಪಿ ಅಂತ ಹೇಳಿದ್ರೆ ಅದು ನಮ್ಮ ಕನ್ನಡ ಲಿಪಿ ಅಂತಕ್ಕಂಥದ್ದು ಅಂತೇಳಿ. ಈ ಲಿಪಿ ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ ಆ ಕನ್ನಡ ಭಾಷೆ ಕೇಳೋದಕ್ಕೂ ಮಾತನಾಡೋದಕ್ಕೂ ಬಹಳ ಅಂದವಾದಂಥ ಭಾಷೆ ಅಂತೇಳಿ. ಓ ನನ್ನ ಕನ್ನಡ ನುಡಿಯೇ ನೀನೆಷ್ಟು ಚಂದ, ಓ ನನ್ನ ಕನ್ನಡ ನುಡಿಯೇ ನೀನೆಷ್ಟು ಚಂದ, ಏನೇ ಗೀಚಿದರೂ ಆಗುವುದು ಶ್ರೀಗಂಧ, ಏನೇ ಗೀಚಿದರೂ ಆಗುವುದು ಶ್ರೀಗಂಧ, ಬಂಗಾರದ ಗಣಿ ನಿನ್ನ ಶಬ್ದ ಸಂಪತ್ತು, ಬಂಗಾರದ ಗಣಿ ನಿನ್ನ ಶಬ್ದ ಸಂಪತ್ತು, ಸಿಂಗಾರಕ್ಕಿಂತಲೂ ಶ್ರೇಷ್ಠ ನಿನ್ನ ನುಡಿಮುತ್ತು, ಸಿಂಗಾರಕ್ಕಿಂತಲೂ ಶ್ರೇಷ್ಠ ನಿನ್ನ ನುಡಿಮುತ್ತು. ಇಷ್ಟು ಸುಂದರವಾಗಿರ್ತಕ್ಕಂಥ ಭಾಷೆ ನಮ್ಮ KANNADA ಭಾಷೆ ಅಂತೇಳಿ. ಅಷ್ಟೇ ಅಲ್ಲದೆ ಈ ಭಾಷೆ ಎಷ್ಟು ಸರಳವಾಗಿದೆ ಅಂತೇಳಿದ್ರೆ ಇದರ ಕಲಿಸುವವರ ಅವಶ್ಯಕತೆನೇ ಇಲ್ಲ ಅಂತಕ್ಕಂಥದ್ದು. ತಾನಾಗೇ ಮೈಗೂಡಿಸಿಕೊಂಡಂಥ ಒಂದು ಭಾಷೆ ಇದು. ಎಷ್ಟು ಸರಳವಾಗಿದೆ ಅಂತಕ್ಕಂಥದ್ದನ್ನ ಕವಿ ಮಹಾಲಿಂಗರಂಗರವರು ಒಂದು ಮಾತನ್ನು ಹೇಳ್ತಾರೆ. KANNADA ಭಾಷೆ ಸುಲಿದ ಬಾಳೆಯ ಹಣ್ಣಿನಂತೆ, ಸಿಬುರು ತೆಗೆದ ಕಬ್ಬಿನಂತೆ, ಉಷ್ಣ ಅಳಿದ ಹಾಲಿನಂತೆ ಸುಲಭವಾಗಿರ್ಪುದು ಭಾಷೆ ಅಂತೇಳಿ. ನೋಡಿ, ಸುಲಿದ ಬಾಳೆಹಣ್ಣನ್ನು ತಿನ್ನೋದು ಎಷ್ಟು ಸುಲಭ, ಸಿಪ್ಪೆಯನ್ನು ತೆಗೆದಂಥ ಕಬ್ಬನ್ನ ತಿನ್ನೋದು ಎಷ್ಟು ಸುಲಭ, ಹಾಗೆ ಕಾಯಿಸಿ ಆರಿಸಿದ ಹಾಲನ್ನು ಕುಡಿಯೋದು ಕೂಡ ಎಷ್ಟು ಸುಲಭನೋ ಅಷ್ಟು ಸರಳವಾದ ಸುಂದರವಾಗಿರ್ತಕ್ಕಂಥ ಭಾಷೆ ನಮ್ಮ KANNADA ಭಾಷೆ ಅಂತಕ್ಕಂಥದ್ದು ಅಂತೇಳಿ.